ನಮಸ್ಕಾರ, ನಾನು ಬಸವರಾಜ ಆರ್ಜೆ. ನಾನಿವತ್ತು Davanagere A P M C ಮಾರುಕಟ್ಟೆಯಲ್ಲಿ ಇದ್ದೀನಿ. ಇಲ್ಲಿ ವಿಶೇಷವಾಗಿ ಒಂದು ಎತ್ತಿನ ಸಂತೆ ಅಂತ ಮಾಡಿದ್ದಾರೆ. ಮೂವತ್ತು ಕೋಟಿಯಲ್ಲಿ ವೆಚ್ಚಕ್ಕೂ ಹೆಚ್ಚು ಖರ್ಚು ಮಾಡಿ ಆ ಒಂದು ನಿರ್ಮಾಣ ಮಾಡಿದ್ದಾರೆ. ಅದು ಸುಂದರವಾಗಿದೆ. ಅದನ್ನ ಇವತ್ತು ಆ, ಎಲ್ಲ ಹಳ್ಳಿಯ ಗ್ರಾಮಸ್ಥರು ಮತ್ತು ಹಳ್ಳಿಯ ಆ, ಏನು ವ್ಯವಸಾಯ ಮಾಡ್ತಕ್ಕಂಥವ್ರು, ಅದ್ರ ಜೊತೆಗೆ ಈ ದನದ ವ್ಯಾಪಾರಿಗಳು ಅದನ್ನ ಕಟ್ಕೊಂಡು ಅಲ್ಲಿ ದನಗಳನ್ನ ಕಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಅದಕ್ಕೆ ಬರ್ತಕ್ಕಂಥ ಸೌಕರ್ಯಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ನಮ್ಮ ದಾವಣಗೆರೆಯ ಉಸ್ತುವಾರಿ ಸಚಿವರು ಏನು ಇಸ್ರೇಲಿಗೆ ಹೋಗಿದ್ರು, ಅಲ್ಲಿಯ ಒಂದು ಪ್ಲಾನ್ ಪ್ರಕಾರ ಇವತ್ತು ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಬಹಳ ಸುಂದರವಾಗಿದೆ. ಅದ್ರ ಬಂದು ಒಂದು ರಿವೀಲ್ ಮಾಡಕ್ ನಾವು ಬಂದಿದೀವಿ. ಬನ್ನಿ ನೋಡೋಣ ಯಾವ ರೀತಿ ಈ ಒಂದು ಎತ್ತಿನ ಸಂತೆ ಯಾವ ರೀತಿ ಇರುತ್ತೆ. ಈಗ ಎತ್ತುಗಳು ಕಾಣೆಯಾಗಿದೆ, ಯಾಕಂದ್ರೆ ಟ್ರ್ಯಾಕ್ಟರ್ಗಳು ಬಂದಾಗಿಂದ ಎತ್ತುಗಳ ಸಂಖ್ಯೆ ಕಡಿಮೆ ಆಗಿದೆ. ಅದನ್ನ ಈಗ ಏನ್ ಮಾಡಿದ್ದಾರೆ, ಹಸುಗಳನ್ನ ಕಟ್ಟೋಕೆ, ದನಗಳನ್ನ ಕಟ್ಟೋಕೆ, ಕುರಿಗಳನ್ನ ಕಟ್ಟೋಕೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದು ಹೇಗಿದೆ ಅನ್ನೋದು ನೋಡ್ಕೊಂಬರೋಣ ಬನ್ನಿ. ನಾವಿವತ್ತು ಎ ಪಿ ಎಂ ಸಿ ಇರ್ತಕ್ಕಂಥ ಸಂತೆ ಅಂದ್ರೆ ಆ, ಎತ್ತಿನ ಸಂತೆ ಅಂತ ಕರೀತಾರೆ. ಸೊ ಅಲ್ಲಿ ಸುಮಾರು ಒಂದು ಮೂವತ್ತು ಕೋಟಿಗೆ ಹೆಚ್ಚು ಖರ್ಚನ್ನ ಮಾಡಿ ಒಂದು ಸಂತೆಗೆ ಒಂದು ಸಿದ್ಧತೆ ಮಾಡಿದ್ದಾರೆ. ಅದ್ರ ಒಂದಷ್ಟು ಇವತ್ತು ನಮ್ಮ ಜೊತೆಗೆ ಹಿರಿಯರಿದ್ದಾರೆ. ಆ ಒಂದು ಸಂತೆಯ ಸಿದ್ಧತೆ ಹೇಗೆ ನಡೀತಾ ಇದೆ, ಯಾವ ರೀತಿ ಸಂತೆ ವ್ಯಾಪಾರಗಳು ಬರುತ್ತೆ, ಯಾವ್ಯಾವ ಹಸುಗಳು ಬರುತ್ತೆ, ಎಲ್ಲಿಂದ ಬರುತ್ತೆ, ಸೊ ಹಸುಗಳನ್ನ ತಂದು ಯಾವ ರೀತಿ ಸೇಲ್ ಮಾಡ್ತಾರೆ, ಅದನ್ನ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಹಿರಿಯರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ರೀ. ಶಿವಾನಂದಯ್ಯ ಅವ್ರುಗಳ.
ಹ್ಮ್ ಹ್ಮ್ ಸರ್, ಇಲ್ಲಿ ಯಾವ್ಯಾವ ಹಸುಗಳು ತರ್ತೀರಾ, ಏನು ಎಲ್ಲಿಂದ ಬರುತ್ತೆ ಸರ್?
ಎಲ್ಲಾ ನಮೂನೆ ಹಸುಗಳು ತರ್ತಾರೆ. ಹೊರಗಡೆಗೆ ಹೋಗಿ ಹಳ್ಳಿಗಳ ಹಳ್ಳಿ ಮೇಲೆ ತಗೊಂಬರ್ತಾರೆ.
ಹ್ಮ್ ಮುಂದೆ ಇಲ್ಲಿ ಕಟ್ಟಾಕ್ತಾರೆ.
ಆ, ಇಲ್ಲಿ ಕಟ್ಟಾಕ್ಯಂದ್ರೆ ಅವಕ್ಕ ತಿಂಡಿ ತೀರ್ಥ ಹುಲ್ಲು ಉಟ್ಕೊಂಡಾರ, ಅವಕ್ಕೆಲ್ಲ ಮೇಯಿಸ್ತಾರ.
ಹ್ಮ್ ಹ್ಮ್
ವಾರ ಇಲ್ಲಿ ಬಂದು ಗಿರಾಕಿ ಬಂದು ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಬರೇ ಗಿರಾಕಿ ಬರ ಇಳಿದ್ರ ಗಿರಾಕಿ ಬರೆಯೋದು ಇಲ್ಲಿ ಕಟ್ಕೊಂಡ್ ಮೇಯಿಸಿ ಬಂದಾಗ ಕೊಡ್ತಾರ.
ಹ್ಮ್ ಹ್ಮ್ ಒಟ್ಟು ಎಷ್ಟು ಆಕ್- ಆ- ಆಕಳು ಇರ್ತಾವ ಸರ್ ಇಲ್ಲಿ ದಿನ?
ಹಾ, ಹಿಂಗೆಲ್ಲ ಐತಿ. ಇಲ್ಲಿ ದಿನ ದಿನ ಕಮ್ಮಿ ಅಂದ್ರೆ ನಾನೂರ ಐನೂರು ಹಸು ಹಾಕೋದು.
ಹ್ಮ್ ಸಂತೆ ಯಾವ್ಯಾವ ನಡೆಯುತ್ತೆ ಸರ್?
ಭಾನುವಾರ ಭಾನುವಾರ, ಶನಿವಾರ, ಶುಕ್ರವಾರ.
ಹ್ಮ್ ಶುಕ್ರವಾರ ಎರಡು ದಿನ ಸಂತೆ ನಡೆಯುತ್ತೆ.
ಹ್ಮ್ ಎರಡು ದಿನ ಸಂತೆ.
ಸೊ ಈ ಈ ದಾವಣಗೆರೆ ಸುತ್ತಮುತ್ತ ಹಳ್ಳಿಗಳು, ಜಿಲ್ಲೆಗಳಿಂದಲೂ ಬರ್ತಾವೆ?
ಹಾ, ಇಲ್ಲ ಇಲ್ಲ, ಜಿಲ್ಲೆಗಳದ್ದೆಲ್ಲ ಹಳ್ಳಿಗಳೆಲ್ಲ ತಗೊಂಬರ್ತಾರೆ ವ್ಯಾಪಾರಸ್ಥರು.
ಹ್ಮ್
ವ್ಯಾಪಾರಸ್ಥರು ಹೋಗಿ ಹಳ್ಳಿ ಮೇಲೆ ಹೋಗಿ ತಗೊಂಡು ಅವ್ನ ಟಿಂಪದಾಗ ಹಾಕ್ಕೊಂಬರ್ತಾರೆ.
ಹ್ಮ್ ಓಕೆ.
ಹಾಕ್ಕೊಂಬಂದು ಇಲ್ಲಿ ಸೇಲ್ ಮಾಡ್ತಾರೆ.
ಹ್ಮ್ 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 ಸರ್, ಈ ಇಷ್ಟು ಸವಲತ್ತು ಅಂದ್ರೆ ನಮ್ಮ ದಾವಣಗೆರೆಯಲ್ಲಿ ಇಷ್ಟು ಚೆನ್ನಾಗಿ ಎಲ್ಲೂ ಮಾಡಿಲ್ಲ ಬಿಟ್ರೆ, ಸೊ ಇಲ್ಲಿ ನಮ್ಮ ದಾವಣಗೆರೆನೆ ಫಸ್ಟ್ ಇಡೀ ಕರ್ನಾಟಕದಲ್ಲಿ.
ಹಾ. ಇಲ್ಲ, ಹೌದು ಹೌದೌದು
ಇದನ್ನು ಬಿಟ್ರೆ ನೆಕ್ಸ್ಟ್ ಹಾವೇರಿಲಿ ಇದ್- ಇದ್ರ ಮೆಜರ್ಮೆಂಟ್ ತಗೊಂಡು ಮಾಡಿದ್ದಾರೆ.
ಮಾಡಿದಾರೆ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಇದನ್ನ ಮಾಡಿರೋರ್ಗೆ?
ಆ, ಎಲ್ಲಿ ಮಾಡಿ ಮಾಡಿ ಅದ ಶಾಮನೂರು ಮಲ್ಯಣ್ಣವ್ರು ಮಾಡಿದಾರೆ ಅದನ್ನ.
ಏನ್ ಹೇಳಕ್?
ಶಾಮನೂರು ಮಲ್ಯಣ್ಣವ್ರು ಇದನ್ನೆಲ್ಲ ಮಾಡಿರೋದು.
ಹ್ಮ್
ಹೊರದೇಶದಾಗ ಹೋಗಿ ಅಲ್ಲಿ ಹೊರದೇಶದಾಗ ಹೋಗಿ ನೋಡ್ಕೊಂಬಂದು ನೋಡ್ಕೊಂಬಂದು ಇಲ್ಲೆಲ್ಲ ಜನ ಆ ಕಡೆ ಜನನ ಕರ್ಕೊಂಬಂದು ಎಲ್ಲ ವ್ಯವಸ್ಥೆ ಸ್ಥಿತಿಯಾಗಿ ಅದು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇಲ್ಲೆಲ್ಲ ವ್ಯಾಪಾರಸ್ಥರಿಗೆಲ್ಲರೂ ನೆರಳಾಗ ಇರ್ಬೇಕು ದನಗಳು. ನಾವು ನೆರಳಾಗ ಇರ್ತೇವೆ.
ಹ್ಮ್
ಆ ಪುಣ್ಯಾತ್ಮರನ್ನ ನೆನೆಸ್ಬೇಕು.
ಎಸ್.
ನಮ್ಮ ದಾವಣಗೆರೆ ಉಸ್ತುವಾರಿ ಸಚಿವರ ಒಂದು ಏನು ಪ್ಲಾನ್ ಪ್ರಕಾರ ಇದನ್ನ ಒದ್ದ- ನಮ್ಮ ಉಸ್ತುವಾರಿ ಸಚಿವರು ಹೊರದೇಶಕ್ಕೆ ಹೋದಾಗ ಅಲ್ಲಿ ನೋಡಿ ಆ ಒಂದು ಪ್ಲಾನ್ ಅನ್ನ ಇಲ್ಲಿ ನಮ್ಮ ದಾವಣಗೆರೆ ಮಾರುಕಟ್ಟೆಯಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾ,
ಸೊ ಬಹುಶಃ ಇಂತಹ ಒಂದು ಅ, ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ನಮ್ಮ ಹಿರಿಯರು. ಸರ್, ಇಲ್ಲಿ ಒಟ್ಟು ಆ, ಬರೀ ಹಸುಗಳಷ್ಟೇ ಬರ್ತಾವ ಅಥವಾ ಎಮ್ಮೆ ಅಥವಾ ಏನೇನ್ ಬರ್ತವೆ?
ಎಮ್ಮಿನೂ ಬರ್ತಾವ್ರಿ, ಎಮ್ಮಿನೂ ಬರ್ತಾವು, ಸೇಲ್ ಆಗ್ತಾವು.
ಹಾ. ಹ್ಮ್.
ಅದ ಹೊರಗೆ ವ್ಯಾಪಾರಸ್ಥರು ವ್ಯಾಪಾರಸ್ಥ ತಗೊಂಬರ್ತಾರ, ಆ, ಇಲ್ಲಿ ಸೇಲ್ ಮಾಡ್ತಾರ.
ಸೊ ಹುಲ್ಲು ಇದನ್ನೆಲ್ಲ ಯಾವ ರೀತಿ ತಗೊಂತಾರೆ ಸರ್?
ಇವು ರೈತರ ತಗ ಹೋಗಿ ಪೆಂಡಿ ಪೆಂಡಿ ಕಟ್ಕೊಂಡು ಆ ಪೆಂಡಿ ಏಳ್ನೂರು ರೂಪಾಯಿ ಒಂದು ಪೆಂಡಿ ಆತ.
ಹ್ಮ್. ಹ್ಮ್.
ಪೆಂಡಿ ತ ಏರ್ಕೊಂಬಂದು ಟ್ಯಾಕ್ಟ್ರಾಗ ಇಲ್ಲಿ ಕೆಡವುತ್ತಾರ.
ಹ್ಮ್. ಹ್ಮ್.
ಇಲ್ಲೆಲ್ಲರೂ ಒಟ್ಕೊಂಡಾರ ನೋಡ್ರಿ.
ಹ್ಮ್ ಹ್ಮ್. ಆ ಸಗಣಿನ ಯಾವ ರೀತಿ ಇದು ಮಾಡ್ತಾರೆ ಸರ್?
ಅದು ಅದು ವರ್ಷಕ್ಕೆ ಒಂದ್ಸರಿ, ಆರು ತಿಂಗಳಿಗೆ ಒಂದ್ಸಲ ಹರಾಜು ಮಾಡ್ತಾರೆ.
ವರ್ಷಕ್ಕೊಂದ್ಸಲ ಹರಾಜು.
ಹರಾಜ್ ಮಾಡ್ತಾರೆ.
ಹ್ಮ್.
ಸೊ ಯಾರಿಗೆ ಹರಾಜ್ ಮಾಡ್ತಾರೆ ಸರ್?
ಅದು ರೈ ರೈತರು ಯಾರು ತಗೊಂಡ್ ಹೋಗ್ತಾರೆ, ರೈತರು ಬಂದು.
ಅದ ಅದ ರೈತರು.
So A P M C ಇಂದಾನೆ ಅದು through ಎ ಪಿ ಎಂ ಸಿ ಇಂದಾನೆ ಅದನ್ನ ಮಾರ್ತಾರೆ.
A P M C ದನ, A P M C ದನ. ಹಾ, ಮಾರ್ತಾರೆ. ಮಾರಿ ಅವರು ಇಷ್ಟು ದಿವಸ ಅಂತ ಟೈಮ್ ಮಾಡ್ತಾರ.
ಹ್ಮ್.
ಅಷ್ಟು ಟೈಮ್ ಒಳಗ ಎಲ್ಲ ತುಂಬ್ಕೋಬೇಕು.
ಹ್ಮ್.
ಎಲ್ಲ ತುಂಬ್ಕೊಂಡು ತಗೊಂಡ್ ಹೋಗ್ಬಿಡ್ಬೇಕು, ಖಾಲಿ ಮಾಡ್ಬೇಕು ಜಗನ.
ಹ್ಮ್. ಹ್ಮ್ ಹ್ಮ್.
ಮತ್ತೊಬ್ರು ಟೆಂಡರ್ ಹಾಕ್ತಾರ.
ಹ್ಮ್.
ಮತ್ ಟೆಂಡರ್ ಹಾಕ್ದಾಗ ಮತ್ತ ಅದನ್ನ ಬಂದು ಬೇಕಾದ ಬೇಕಾದಂತ ಬಂದು ಆ ಟೆಂಡರ್ ಕೂಗಿ ಆ ದುಡ್ಡು ಕಟ್ಟಿ ಅವು ಹೋಗ್ತಾರ.
ಹ್ಮ್. ಹ್ಮ್. ಇಲ್ಲಿ ಯಾ- ಕಟ್ಲಿಕ್ಕೆ ಯಾರಿಗೂ ಅಬ್ಜೆಕ್ಷನ್ ಇಲ್ಲ, ಎಲ್ರು ಬೇಕಾದ್ರೆ ಕಟ್ಬೋದು, ಯಾರ್ ಬೇಕಾದ್ರೆ ಕಟ್ಬೋದು.
ಎಲ್ಲಿ ಯಾರು ಬೇಕಾದ್ರೂ ತಗೋಬೋದು. ಯಾರು ಬೇಕಾದ್ರೂ ಕಟ್ ಕಟ್ಟಿ ತಗೋಬೋದು, ತಗೊಂಡ್ ಹೋಗ್ಬೋದು ಸಗಣಿನ.
ಹ್ಮ್ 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 ಸೊ ಈ ಒಟ್ನಲ್ಲಿ ಆ, ದಾವಣಗೆರೆಯಲ್ಲಿ ಈ ತರ ಒಂದು ಮಾಡಿರೋದಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಎಲ್ಲ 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 ರೈತರಿಗೆ ಅನುಕೂಲ ಅನುಕೂಲ ಮಾಡಿದಾರ. ಅವ್ರು ಅದನ್ನೆಲ್ಲ ಸರಿಯಾದ ರೀತಿ ನೋಡ್ಕೊಂಡು ಹೋದ್ರೆ ಎಲ್ಲಾದ್ರೂ ಉಳ್ಕೊತತಿ.
ಇದು ಎಷ್ಟು ಎಕರೆಯಲ್ಲಿ ಇದೆ ಸರ್ ಇದು?
ಇದು ಮೂರು ಎಕರೆ ಐತಿ.
ಮೂರ್ ಎಕರೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಹ್ಮ್, ಮಾಡಿದ್ದಾರೆ.
ಓಕೆ ಓಕೆ ಸರ್, ಇದು ನಮ್ ದಾವಣಗೆರೆಯಲ್ಲಿ ಇದು ಒಂದು ಅಂದ್ರೆ ವಾರಕ್ಕೆ ಎರಡು ದಿನ, ಶನಿವಾರ ಶುಕ್ರವಾರ ಸಂತೆ ಆಗುತ್ತೆ.
ಹಾ ಹಾ, ಅದಾಗತ್ತೆ.
ಎಷ್ಟು ಆಕಳುಗಳು ಸೇಲ್ ಆಗ್ತಾ ಇದೆ?
ಸೇಲ್ ಆಗ್ತಾವ. ಈಗ ಒಂದೊಂದು ವಾರ ಬರ್ತಾರೆ, ಒಂದೊಂದು ವಾರ ಬರೋದಿಲ್ಲ ರೈತರು.
ಹ್ಮ್.
ಅವ್ರು ವ್ಯಾಪಾರಸ್ಥರು ಬಂದು ಒಯ್ತಾರೆ ಇಲ್ಲಿ.
ಹ್ಮ್ ಹ್ಮ್.
ಬೇರೆ ಕಡೆ ವ್ಯಾಪಾರ ವ್ಯಾಪಾರ ಮಾಡ್ತಾರಲ್ಲ, ನಾವು ಹೋಗಿ ಅದ್ ತಂದಿರ್ತೇವೆ.
ಹ್ಮ್.
ಅವ್ರು ಬಂದು ಮತ್ತೆ ನಮ್ಮ ತಗೊಂಡು ಅವ್ರಿಗೆ ತಗೊಂಡ್ರೆ ಅವ್ರು ತಗೊಂಡ್ ಹೋಗ್ತಾರೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಾನಂದಯ್ಯ ಅವ್ರು.
ಓಕೆ, ಇದು ನಮ್ಮ ಶಿವಾನಂದ ಅವರ ಮಾತು. ಒಟ್ನಲ್ಲಿ ಈ ವ್ಯಾಪಾರ ತುಂಬಾ ಚೆನ್ನಾಗಿದೆ, ಒಂದಷ್ಟು ರೈತರಿಗೆ ಅನುಕೂಲವಾಗಿದೆ. ಸೊ ಅವರೇ ಓನಾಗಿ ಮೇವು ತಗೊಂಡು ಅದನ್ನ ಮತ್ತೆ ಪ- ಅದಕ್ಕೆ ಫುಡ್ ಎಲ್ಲ ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಅದನ್ನ ದಿನನಿತ್ಯ ಅದ್ರ ಕೆಲಸವನ್ನ ಮಾಡ್ತೀವಿ, ಸೇಲ್ ಮಾಡ್ತೀವಿ.
ಹ್ಮ್.
ಸೇಲ್ ಆಗದೆ ಹೋದ ಮುಂದಿನ ವಾರಕ್ಕೆ ಅವುಗಳನ್ನ ಮಾರಾಟಕ್ಕೆ ಮಾರಾಟಕ್ಕೆ ಬಿಡ್ತೀವಿ ಅಂತ.
ಇದು ನಮ್ಮ ದಾವಣಗೆರೆ ಎತ್ತಿನ market A P M C ಸಂಬಂಧಪಟ್ಟಂಥದ್ದು ಏನಪ್ಪ. ಆಮೇಲೆ ಯಾವ ಯಾರು ಬೇಕಾದ್ರೆ ದನಕಾರ ಕಟ್ಟಬಹುದು ಇಲ್ಲಿ ಏನಪ್ಪ, ಯಾರು ಬೇಕಾದ್ರೂ ಮಾರ್ಕೊಂಡು ಹೋಗ್ಬೋದು ಏನಪ್ಪ.
ಹ್ಮ್. ಹ್ಮ್.
ಆಮೇಲೆ ವಾರಕ್ಕೆ ಎರಡು ದಿನ ಸಂತೆ ಇದು. ಆಮೇಲೆ ದಿವಸ ಬಂದು ಒಯ್ತಾರೆ.
ಓಕೆ.
ಆಮೇಲೆ ಬಟ್ ಎರಡು ದಿನ ಅಂತ ಗ್ಯಾರಂಟಿ.
ಹ್ಮ್ ಹ್ಮ್.
ಆಮೇಲೆ ಭಾನುವಾರ ದಿನ ರಾಣೆಬೆನ್ನೂರಿಗೆ ಅದಕ್ಕೆ ಇದಕ್ಕೆ ಹೊರಗಡೆ ಕೊಯ್ಯೋರು ಒಯ್ತಾರ ಏನಪ್ಪ.
ಹ್ಮ್.
ಹಿಂಗಾಗಿ ಎಲ್ಲ ವ್ಯಾಪಾರ ಚೆನ್ನಾಗಿ ನಡೀತಾ ಐತಿ.
ಹ್ಮ್.
ಅಂದ್ರೆ ಎತ್ತಿ ಎತ್ತಿನ ಗಿತ್ತಿಂದಿಲ್ಲ, ಹಸುಗಳು ಅಷ್ಟೇ ಏನಪ್ಪ.
ಹ್ಮ್. ಫಸ್ಟ್ ಎತ್ತಿದ್ವು, ಈಗ ಟ್ರ್ಯಾಕ್ಟರ್ ಬಂದಿದೆ.
ಹಸು ಹಸು ಎಮ್ಮೆ. ಈ ಟ್ರ್ಯಾಕ್ಟರ್ ಬಂದ್ಮೇಲೆ ಯಾರಿಗೂ ಬೇಕಿಲ್ಲ ಈಗ.
ಹ್ಮ್.
ಹಾವೇರಿ ಗೀವೇರಿ ಒಳಗೆಲ್ಲ ಎತ್ತಿನ ವ್ಯಾಪಾರ ನಡೀತಾ ಐತಿ.
ಹ್ಮ್.
ಇಲ್ಲಂತ ಇಲ್ಲ, ರಾಣೆಬೆನ್ನೂರು ಹಾವೇರಿ ಎಲ್ಲ ಎತ್ತಿಂದು ಹಸುವಿಂದು.
ಸರ್, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್.
ಇದು ಒಳ್ಳೇದು ಮಾಡಿದಾರಪ್ಪ ಅವ್ರಿಗೆ ಮಾರಾಯರು. ಆ ಮುಂದೆ ಸಂತೋಷ ಮಾಡಿದಾರೆ ಅವ್ರಿಗೆ.
ತುಂಬಾ ಸಂತೋಷ ಎಲ್ಲ.
ಗ್ರಾಂಟ್ ಆಗಿ ಮುಂದತಿ ಏನಪ್ಪ, ಆ ಗ್ರಾಂಟ್ ಬಂದ ಇದಕ್ಕೆ ಹಾಕಿ ಮಾಡಿದಾರೆ ಅವರು.
ಹ್ಮ್ ಹ್ಮ್
ದಾವಣಗೆರೆ ಒಳಗೆ ಅದಕ್ಕೆ ಹಾಕ್ಬೇಕು ಅಂತ ಹಾಕಿ ಮಾಡಿದಾರೆ ಬ- ಬುದ್ಧಿ ಓಡಿಸಿ.
ಹ್ಮ್ ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರಿಗೆ?
ಹೌದಾ? ಅಯ್ಯೋ, ಏನಪ್ಪ ಏನು ಹಗಲು ರಾತ್ರಿ ಕೂಡ ನೆನೆಸ್ತೇವೆ.
ನಮ್ಮ ರಾಜ್ಯದಲ್ಲೇ ಖುಷಿ ತರಂತ ಮಾರ್ಕೆಟ್ ಇದು.
ಏನಪ್ಪ ಮಾರ್ಕೆಟ್ ಏನಪ್ಪ?
ದನಿನ್ ಮಾರ್ಕೆಟ್ ಖುಷಿ ತರಂತ ಮಾರ್ಕೆಟ್.
ಹ್ಞೂ, ಹಗಲು ರಾತ್ರಿ ಕೂಡ ನೆನೆಸ್ತಾವಪ್ಪ ಮಿನಿಸ್ಟರ್ನ. ಹ್ಞೂ,
ಆ ತರ ಮಾಡಿದ್ದಾರೆ.
ಉಸ್ತುವಾರಿ ಸಚಿವರು
ಹೌದೌದೌದು, ಈಗಲೂ ಅದರಲ್ಲಪ್ಪ.
ಸರ್, ಎಷ್ಟು ಎಕರೆ ಸರ್?
ಅಷ್ಟೇ, ಮೂರು ಎಕರೆ ಒಳಗೆ ಸರ್ ಅದು. ಹ್ಮ್, ಒಂದು ಇಪ್ಪತ್ತೈದು ಮೂವತ್ತು ಕೊಟ್ಟಿರ್ಬೋದು.
ಹ್ಮ್ ಹ್ಮ್ ಎಷ್ಟು ಕೋಟಿ ಸರ್ ಇದು?
ಹ್ಮ್ ಹ್ಮ್
ಇಪ್ಪತ್ತೈದು ಮೂವತ್ತು ಕೋಟಿ ಪ್ರಾಜೆಕ್ಟ್. ಸೊ ಇಲ್ಲಿ ಹಸುಗಳು ಕಟ್ಟಲಿಕ್ಕೆ ಯಾರು ಅಬ್ಜೆಕ್ಷನ್ ಮಾಡಲ್ಲ?
ಯಾವ ಅಬ್ಜೆಕ್ಷನ್ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು.
ಅದು ಬಿದ್ದ ಸಗಣಿನ ಯಾವ ರೀತಿ?
ಇವತ್ತು ಸಗಣಿ ಅದು ಹನ್ನೊಂದು ತಿಂಗಳು ಸರ್ ಹರಾಜು ಮಾಡ್ತಾರೆ ಅದನ್ನು.
ಒಂದು
ಎ ಪಿ ಎಂ ಸಿ ಒಳಗೆ ಅವ್ರಿಗೆ ಸಂಬಂಧಪಟ್ಟದ್ದು ಅದು.
ಹ್ಮ್
ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಸಂಬಂಧಪಟ್ಟದ್ದು.
ಹ್ಮ್
ಬೇಕಾದ್ರೆ ಯಾರು ಜಾಸ್ತಿ ಹೋಗ್ತಾರೋ ಅವ್ರಿಗೆ ಸಂಬಂಧ.
ಹ್ಮ್ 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 ಓಕೆ.
ಹ್ಮ್ ಹಿಂಗೆ ಈಗ ನಾನು ಐದಕ್ಕೆ ಹೋಗಿದ್ದೆ, ಇನ್ನೊಬ್ಬ ಸಾವಿರ ಬಂದಕ್ಕೆ ಹೋಗಿದ್ರು, ಹನ್ನೆರಡು ನೂರಕ್ಕೆ ಹೋಗಿದ್ರು, ಹನ್ನೆರಡು ಸಾವಿರದ ಇನ್ನೂರು ಆದ್ರೆ ಕೊಡ್ತಾರೆ ಹಂಗೆ.
ಹ್ಮ್ ಹ್ಮ್ ಒಟ್ನಲ್ಲಿ ಅದು ಗೌರ್ಮೆಂಟಿಗೆ ಹೋಗುತ್ತೆ, A P M C.
ಹೌದೌದು, A P M C ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟದ್ದು ಅದು.
ಓಕೆ, ಅದಕ್ಕೆ ದನ ಬ- ಬಳಸ್ತಕ್ಕಂಥ ಹುಲ್ಲುಗಳು ಮತ್ತೆ ಹಸಿ ಮೇವು ಎಲ್ಲಿಂದ ಅದೆಲ್ಲ ಇವ್ರೇ ಹಾಕ್ತಾರೆ, ಹಸು ಹಸುದು ಓನರ್.
ಅದು ಅಲ್ಲ, ನಮ್ದು ಅದು. ಹೌದೌದು ಹೌದು ಹೌದು ಹೌದು, ನಮ್ ನಮ್ದು ಅದು.
ಓಕೆ. ಈ ಎತ್ತಿನ ಸಂತೆಯನ್ನು ವಿಶೇಷವಾಗಿ ಜಾನುವಾರುಗಳಿಗೆ ವಿಶೇಷವಾಗಿ ಒಂದು ಹೈಟೆಕ್ ಮಾದರಿಯಲ್ಲಿ ಉಸ್ತುವಾರಿ ಸಚಿವರು ಇದನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ದಾವಣಗೆರೆಯ ಎತ್ತಿನ ಸಂತೆ ಅಂದ್ರೆ ಇಲ್ಲಿ ಎಲ್ಲಾ ಹಸುಗಳು ಆ, ಮತ್ತೆ ದನ ಕರುಗಳನ್ನ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರ ಒಂದು ಏನು ಆ, ಬಿದ್ದಂತ ಗೊಬ್ಬರ ಗೊಬ್ಬರವನ್ನ ಒಂದು ಎ ಪಿ ಎಂ ಸಿಯ ಮೂಲಕ ಅದನ್ನ ಹರಾಜು ಕೂಡ ಮಾಡ್ತಾರೆ ಅಂತ ಹೇಳಿದ್ರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂತ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ D V G one news Davanagere.